ಮಾದಿಗರ ಸಂಖ್ಯೆ ಹೆಚ್ಚಿಸಿಕೊಳ್ಳಲು ಆಂಜನೇಯ ಮಾಡಿದ ಕುತಂತ್ರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ನಾಗ್ ಮೋಹನ್ ದಾಸ್ ವರದಿ ಸಂಪೂರ್ಣವಾಗಿ ಸುಳ್ಳಾಗಿದೆ ಅಂತಕ್ಕಂಥ ಮಾತನ್ನ ಜ್ಞಾನ್ ಪ್ರಕಾಶ್ ಸ್ವಾಮೀಜಿಗಳು ಅವತ್ತೇ ಹೇಳಿದರು. ಅದನ್ನ ತಿರಸ್ಕರಿಸಿ ಇಲ್ಲವೇ ಅದನ್ನ ಪುರಸ್ಕರಿಸಿ ಅಂತ ಹೇಳುವ ಮೂಲಕ ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ಟಿರತಕ್ಕಂಥ ಆ ಸ್ವಾಮೀಜಿಯವರ ಮಾತು ನಿಜಕ್ಕೂ ಸತ್ಯವಾಗ್ತಾ ಇದೆ. ಇದೆಲ್ಲ ಒಂದ್ ಕಡೆ ಷಡ್ಯಂತ್ರ ನಡೆದಿದೆ, ಅಂಕಿ ಸಂಖ್ಯೆಗಳ ಬಗ್ಗೆ ಬಹಳಷ್ಟು ಗೊಂದಲ ಇದೆ, ಅದನ್ನ ಬಹಿರಂಗಪಡಿಸಿ ಅಂತೇಳಿ ಖಡಾಖಂಡಿತವಾಗಿ ಓಪನ್ ಚಾಲೆಂಜ್ ಸರ್ಕಾರಕ್ಕೆ ಮಾಡಿದಂಥ ಸ್ವಾಮೀಜಿಗೆ ಇವತ್ತು ಕಣ್ಣಿಗೆ ಮಣ್ಣೆರಚುತ್ತಿದ್ದಾರೆ ಎಂಬುದನ್ನ ಇಲ್ಲಿ ಸತ್ಯವಾಗಿ ಬರ್ತಾ ಇದೆ. ಇದು ನಾವ್ಯಾರು ಹೇಳ್ತಕ್ಕಂಥ ಮಾತಲ್ಲ, ಬಲಗೈ ಸಮುದಾಯದ ಯಾರು ಹೇಳಿದಂತ ಮಾತು ಅಲ್ಲ, ಇಲ್ಲಿ ಎಡಗೈ ಸಮುದಾಯವರು ಏನ್ ಮಾಡಿದಾರೆ ಅಂತ ಅನ್ನೋದು ಅಲ್ಲ. ಆದರೆ ಈ ಎಡಗೈ ಸಮುದಾಯ ಮಾದಿಗ ಸಮಾಜದ ಮುಖಂಡರಾಗಿರ್ತಕ್ಕಂಥ ಎಚ್ ಆಂಜನೇಯ ಅವರು ಅಲೆಮಾರಿ ಜನಾಂಗದ ಮುಖಂಡರಿಗೆ ಹೇಳಿ ದಬ್ಬಾಳಿಕೆ ಮಾಡಿ ಅವರನ್ನ ಬರ್ಸಿ ಅಂತಕ್ಕಂಥ ಮಾದಿಗ ಅಂತೇಳಿ ಬರ್ಸಿ ಅಂತ ಹೇಳಿರುವಂತ ಮಾತನ್ನ ಇವತ್ತು ನಾವ್ಯಾರು ಹೇಳ್ತಾ ಇಲ್ಲ. ಖುದ್ದಾಗಿ ಅಲೆಮಾರಿ ಹೋರಾಟದಲ್ಲಿ ನೊಂದು ಬೆಂದಿರುವಂತಹ ಅಲೆಮಾರಿ ಜನಾಂಗದ ಮುಖಂಡರು ಇವತ್ತು ಆಂಜನೇಯ ವಿರುದ್ಧ ಷಡ್ಯಂತ್ರ ಅಲ್ಲ, ಕುತಂತ್ರವು ಮಾಡಿಕೊಂಡು ಬಂದಿದ್ದಾರೆ ಎನ್ನುವಂತ ಮಾತನ್ನ ಖಡಾಖಂಡಿತವಾಗಿ ಹೇಳುತ್ತಿದ್ದಾರೆ. ಅದು ಇವತ್ತಿನ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ವೈರಲ್ ಆಗ್ತಾ ಇದೆ. ಈ ಒಳ ಮೀಸಲಾತಿಯ ಮಾದಿಗ ಸಂಖ್ಯೆಗಳನ್ನ ಹೆಚ್ಚಿಗೆ ಮಾಡಿಸಿಕೊಳ್ಳಲು ಆಂಜನೇಯ ಮಾಡಿರುವಂತಹ ಕುತಂತ್ರದ ಬಗ್ಗೆ ಅಲೆಮಾರಿ ಸಮುದಾಯದ ಮುಖಂಡರಾಗಿರ್ತಕ್ಕಂಥವ್ರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನ ವಿಸ್ತೃತವಾಗಿ ನಿಮ್ಮ ಮುಂದೆ ನಾವು ಕಾಣಿಸ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ. ನೋಡಿ, ಇದನ್ನ ನೋಡಿಕೊಂಡು ನಿಮಗೆ ಅಂದಿರುವಂತಹ ಅನಿಸಿಕೆಗಳು, ಅಭಿಪ್ರಾಯಗಳು ಏನಾದಿದ್ರೆ ನೇರವಾಗಿ ಮುಕ್ತವಾಗಿ ಚರ್ಚೆ ಮಾಡಿ ಎನ್ನುವಂತ ಸವಾಲನ್ನು ಹಾಕ್ತಾ ಇದೆ NARANJA EXPRESS ಸುದ್ದಿವಾಹಿನಿ. ಬಂಧುಗಳೇ, ಅದೇನಾದ್ರೂ ಆಗಿರ್ಲಿ, ಹೇಗೋ ಒಂದ್ ಕಡೆ ಎಡ ಮತ್ತು ಬಲಕ್ಕೆ ಮಾದಿಗ ಮತ್ತು ಹೊಲೇರಿಗೆ ಆರಾರು ಪರ್ಸೆಂಟ್ ಕೊಟ್ಟು ಇವತ್ತು ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಮಾಡಲಾಗಿದೆ ಅಂತ ಕೂಗು ಒಂದ್ ಕಡೆ ಮಾದಿಗ ಜನಾಂಗದವರು ಕೇಳ್ತಾ ಇದ್ದಾರೆ, ಇನ್ನೊಂದು ಕಡೆಯಿಂದ ಬಲಗೈ ಸಮುದಾಯರು ಕೂಡ ಹೊಲೆಯರು ಕೂಡ ಕೇಳ್ತಾ ಇದ್ದಾರೆ. ಆದರೆ ಆಂಜನೇಯ ಮಾಡಿರುವಂತಹ ಈ ಕುತಂತ್ರ ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನ ನಿಮ್ಮ ಅಭಿಪ್ರಾಯ ತಿಳಿಸಲು ಈ ಮೂಲಕ ನಮ್ಮ ವಾಟ್ಸ್ಆಪ್ ನಂಬರ್ಗೆ ಮನವಿ ಮಾಡಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಲಿ ಅಂತ ಹೇಳ್ತಾ ಈ ಮಾತನ್ನ ನಿಮ್ಗೆ ನಾವು ಕೇಳ್ತಾ ಇದ್ದೀವಿ. ಯಾರೆಲ್ಲ ಈ ಸುದ್ದಿ ನೋಡಿದಿರುವೋ ದಯವಿಟ್ಟು ಎಲ್ಲರನ್ನ ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ, ಜೊತೆಗೆ ಕಮೆಂಟ್ಸ್ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಅಲೆಮಾರಿ ಜನಾಂಗದ ಮುಖಂಡರು ಹೇಳಿಕೆ ಕೊಟ್ಟಿರುವಂತಹ ವರದಿಯನ್ನ ಯಥಾವತ್ತಾಗಿ ನಿಮ್ಮ ಮುಂದೆ ನಾವು ಇಲ್ಲಿ ತರ್ತಾ ಇದ್ದೀವಿ. ಬನ್ನಿ ಹಾಗಾದ್ರೆ ಆ ಸುದ್ದಿಗಳತ್ತ ಒಂದಿಷ್ಟು ನಾವು ನೋಡ್ಕೊಂಡು ಬರೋಣ.
ಕರ್ನಾಟಕದಲ್ಲಿರ್ತಕ್ಕಂಥ ನಾವು ಅರುಂಧತಿಯರನ್ನ ಉಪಜಾತಿನ ತೋರಿಸ್ಕೊಂಡು ಇಲ್ಲೂ ನಾವು ಪ್ರತ್ಯೇಕ ಮೀಸಲಾತಿಗಾಗಿ ಹೋರಾಟ ಮಾಡಿದ್ವು. ಆದರೆ ಇಲ್ಲಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಬಹಳ ನಿಷ್ಠೂರವಾಗಿ, ನಿಷ್ಕ್ರಿಯವಾಗಿ ನಮ್ಮ ಸಮುದಾಯವನ್ನು ಬಳಸ್ಕೊಂಡಿದ್ದಾರೆ. ಮೊನ್ನೆ ಒಂದು ಮೂರು ತಿಂಗಳ ಹಿಂದೆ ಈ ಅರಮನೆ ಮೈದಾನದಲ್ಲಿ ಪೌರ ಕಾರ್ಮಿಕರದ ಒಂದು ಸಮಾವೇಶ ಮಾಡಿದ್ರು. ಆ ಪೌರ ಕಾರ್ಮಿಕರ ಸಮಾವೇಶದಲ್ಲಿ ಪೌರ ಕಾರ್ಮಿಕರ ಸಮಾವೇಶ ನೆಪದಲ್ಲಿ ಮಾದಿಗ ಸಮುದಾಯದ ಜನಸಂಖ್ಯೆ ಹೆಚ್ಚಿಸಿಕೊಳ್ಳಲು ಮಾದಿಗ ಸಮುದಾಯದ ಜನಸಂಖ್ಯೆ ಹೆಚ್ಚಿಸಿಕೊಳ್ಳಲು ಮಾದಿಗ ಸಮುದಾಯದ ಜನಸಂಖ್ಯೆ ಹೆಚ್ಚಿಸಿಕೊಳ್ಳಲು ಮಾದಿಗ ಸಮುದಾಯದ ಜನಸಂಖ್ಯೆ ಹೆಚ್ಚಿಸಿಕೊಳ್ಳಲು ಮಾದಿಗ ಸಮುದಾಯನ ಹೆಚ್ಚಿಸಿಕೊಳ್ಳಲಿಕ್ಕೆ ಜನಸಂಖ್ಯೆನ ಪೌರ ಕಾರ್ಮಿಕರನ್ನ ಬಳಕೆ ಮಾಡಿಕೊಂಡ್ರು. ಯಾವ ರೀತಿ ಪೌರ ಕಾರ್ಮಿಕರಿಗೆ ಕಾಯಂ ಮಾಡ್ತೀನಿ, ಲೋಡರ್ಸ್ಗೆ ಕಾಯಂ ಮಾಡ್ತೀನಿ, ಡ್ರೈವರ್ಸ್ಗೆ ಕಾಯಂ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳು ಘೋಷಣೆ ಮಾಡೋದು. ನಂತರ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿ ಒಂದು ಹತ್ತು ನಿಮಿಷಕ್ಕೆ ಇದೇ ಏಜ್ ಎಚ್ ಆಂಜನೇಯುಲು ನೋಡಿ ನಿಮಗೆಲ್ಲ ಮುಂದಕ್ಕೆ ಒಳ್ಳೇದಾಗುತ್ತೆ, ದಯವಿಟ್ಟು ಎಲ್ಲ ಮಾದಿಗ ಬರ್ಸಿ ಅಂತ ಇಂಡೈರೆಕ್ಟ್ ಆಗಿ ಜನಸಂಖ್ಯೆನ ಜಾಸ್ತಿ ಮಾಡಿಸ್ಕೊಂಡ್ರು. ಎಚ್ ಆಂಜನೇಯುಲು ನೋಡಿ ನಿಮಗೆಲ್ಲ ಮುಂದಕ್ಕೆ ಒಳ್ಳೇದಾಗುತ್ತೆ, ದಯವಿಟ್ಟು ಎಲ್ಲ ಮಾದಿಗ ಬರ್ಸಿ ಅಂತ ಇಂಡೈರೆಕ್ಟ್ ಆಗಿ ಜನಸಂಖ್ಯೆನ ಜಾಸ್ತಿ ಮಾಡಿಸ್ಕೊಂಡ್ರು. ಎಚ್ ಆಂಜನೇಯುಲು ನೋಡಿ ನಿಮಗೆಲ್ಲ ಮುಂದಕ್ಕೆ ಒಳ್ಳೇದಾಗುತ್ತೆ, ದಯವಿಟ್ಟು ಎಲ್ಲ ಮಾದಿಗ ಬರ್ಸಿ ಅಂತ ಇಂಡೈರೆಕ್ಟ್ ಆಗಿ ಜನಸಂಖ್ಯೆನ ಜಾಸ್ತಿ ಮಾಡಿಸ್ಕೊಂಡ್ರು.
ಬಂಧುಗಳೇ, ನೀವು ಕೇಳ್ಕೊಂಡ್ರಲ್ಲ ಈ ಮಾತು ಅಕ್ಷರಶಃ ನಿಜಕ್ಕೂ ಇದು ಸತ್ಯವಾದ ಮಾತು. ಅವತ್ತು ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಸರ್ಕಾರಕ್ಕೆ ಒಂದು ಸವಾಲ್ ಹಾಕಿದ್ರು. ಏನ್ ಸವಾಲ್ ಹಾಕಿದ್ರು ಅಂತಂದ್ರೆ, ಈ ನಾಗಮೋಹನ್ ದಾಸ್ ವರದಿ ಅದು ತಪ್ಪಾಗಿದೆ, ಅದನ್ನ ಪುರಸ್ಕರಿಸಿ, ಇಲ್ಲ ಅದನ್ನ ತಿರಸ್ಕರಿಸಿ ಎನ್ನುವಂತ ಮಾತನ್ನ ಸರ್ಕಾರಕ್ಕೆ ಮುಂದಿಟ್ಟಿದ್ದಾಗ ಸರ್ಕಾರವು ಕೂಡ ಎಲ್ಲ ಒಂದ್ ಕಡೆಯಿಂದ ಆಂಜನೇಯ ಮಾಡಿರ್ತಕ್ಕಂಥ ಕುತಂತ್ರವನ್ನ ಕಂಡು ಹಿಡಿದಿದ್ದಾರೆ. ಏನಪ್ಪ ಹೀಗೆ ಹೇಗೆ ಹೋಗೋದು ಅಂತ ಹೇಳಿಕೊಂಡು ಇವತ್ತು ಸಿದ್ದರಾಮಯ್ಯ ಅವರು ನಿಜವಾಗಲೂ ದಲಿತ ಸಮುದಾಯಕ್ಕೆ ಅಂದ್ರೆ ಬಲಗೈ ಮತ್ತು ಹೊಲೆಯ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಒಂದು ರೀತಿಯಿಂದ ನಾಗಮೋಹನ್ ದಾಸ್ ಅವರ ಈ ಕೊಟ್ಟಿರುವಂತಹ ವರದಿಯಲ್ಲಿ ಮಾದಿಗರ ಸಂಖ್ಯೆ ಮತ್ತು ಹೊಲೆಯರ ಸಂಖ್ಯೆ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ. ಅದನ್ನು ಇವತ್ತಿನವರೆಗೂ ಕೂಡ ತೋರಿಸಿಲ್ಲ, ಇವತ್ತಿನವರೆಗೂ ಕೂಡ ಅದನ್ನು ಬಹಿರಂಗಪಡಿಸಿಲ್ಲ. ಯಥಾವತ್ತಾಗಿ ಜಾರಿಗೆ ತಂದು ಈ ಕಡೆ ಹೊಲೆಯರಿಗೂ ಈ ಕಡೆ ಮಾದಿಗರಿಗೂ ಒಂದೇ ಸಮನಾಗಿರ್ತಕ್ಕಂಥ ಹಂಚಿಕೆ ಮಾಡಿ ಇವತ್ತು ಸರ್ಕಾರ ಕೈ ತೊಳ್ಕೊಂಡಿದೆ.
ಆ ಕೈ ತೊಳ್ಕೊಂಡೇನೋ ಕೂತ್ಕೊಂಡಿದೆ ಸರ್ಕಾರ. ಆದರೆ ಇವತ್ತು ನೊಂದಂತ ಅಲೆಮಾರಿ ಜನಾಂಗಕ್ಕೆ ಪ್ರತ್ಯೇಕವಾಗಿ ನಮ್ಮದೇ ಆದಂತಹ ಒಂದು ಪರ್ಸೆಂಟ್ ಮೀಸಲಾತಿ ಕೊಡಿ ಎನ್ನುವಂತ ಮೂಲಕ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಮಳೆ ಚಳಿ ಎನ್ನದೆ ಅಲ್ಲಿ ಕೂಡ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಅವರನ್ನು ಕೂಡ ಗೌರವಿಸಬೇಕಾಗಿರುವಂತಹ ಸರ್ಕಾರ ಎಲ್ಲೋ ಒಂದ್ ಕಡೆ ಈ ಕುತಂತ್ರಿಗಳ ಬಾಲ ಬುಡುಕರ, ಸಿದ್ದರಾಮಯ್ಯನ ಬಾಲ ಬುಡುಕರಾಗಿರುವಂತಹ ಆಂಜನೇಯ ಅವರನ್ನ ಈ ರೀತಿಯಾಗಿ ಬಳಸಿಕೊಂಡು ಇಲ್ಲಿ ದಲಿತ ಬಲಗೈ ಸಮುದಾಯಕ್ಕೆ ಅನ್ಯಾಯ ಮಾಡಿರುವಂತಹ ಘಟನೆ ಕೂಡ ನಡೆದಿರಬಹುದಲ್ವಾ ಎಂತಕ್ಕಂಥ ಪ್ರಶ್ನೆ ದಲಿತ ಬಲಗೈ ಸಮುದಾಯದ ಮುಖಂಡರಲ್ಲಿ ಈಗ ಗೋಚರಿಸ್ತಾ ಇದೆ. ಆಗ್ಲೇ ನಮ್ಮ ಸ್ವಾಮೀಜಿಯವರು ಹೇಳಿದರು, ಇದು ನಿಜವಾಗ್ಲೂ ಒಂದಿಷ್ಟು ಷಡ್ಯಂತ್ರ ನಡೆದಿದೆ, ಇದರಲ್ಲಿ ಬಹಳಷ್ಟು ಕುತಂತ್ರಗಳು ಕೂಡ ಅಡಗಿದೆ. ಹೀಗಾಗಿ ನಮ್ಮ ಛಲವಾದಿ ಮತ್ತು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಜೊತೆಯಾಗಿ ಈ ಎಲ್ಲ ಅಂಕಿ ಸಂಖ್ಯೆಗಳು ಸೇರಿಸಿಕೊಂಡಾಗ ಮೂವತ್ತೇಳು ಲಕ್ಷ ಸಮಥಿಂಗ್ ಚಿಲ್ಲರೆ ಬಲಗೈ ಸಮುದಾಯದ ಮುಖಂಡರಾಗಿರ್ತದೆ. ಮಾದಿಗ ಸಮಾಜದವರನ್ನ ಇಪ್ಪತ್ನಾಲ್ಕು ಲಕ್ಷ ಚಿಲ್ಲರೆ ಆಗ್ತಿತ್ತು. ಅದನ್ನ ಇವತ್ತು ಸರ್ಕಾರ ಇಬ್ಬರಿಗೂ ಕೂಡ ಒಂದಿಷ್ಟು ಸಮನಾಗಿ ಹಂಚಿದೆ. ಇಲ್ಲಿ ಹೊಲಿಯ ಸಮುದಾಯಕ್ಕೆ ಸೇರುವಂತಹ ಪ್ರವರ್ಗ ಬಿಯಲ್ಲಿ ಹದಿನಾರು ಜಾತಿಗಳನ್ನ ವಿಂಗಡಿಸಲಾಗಿದೆ. ಅದಲ್ಲದೆ ಸಾರಿ ಹದಿನೇಳು ಅಲ್ಲ ಹತ್ತೊಂಬತ್ತು ಹತ್ತೊಂಬತ್ತು ಜಾತಿಗಳನ್ನ ವಿಂಗಡಿಸಲಾಗಿದೆ. ಅದೇ ಪ್ರವರ್ಗ ಒಂದು ಮಾದಿಗರ ಬೇಕಾದ ಮೀಸಲಾತಿಯಲ್ಲಿ ಹದಿನಾರು ಜಾತಿಗಳನ್ನ ಅಲ್ಲಿ ವಿಂಗಡಿಸಲಾಗಿದೆ. ಇನ್ನುಳಿದ ಐವತ್ತ್ ಮೂರು ಜಾತಿಗಳನ್ನ ಒಂದಿಷ್ಟು ಮೂರು ಭಾಗಗಳನ್ನಾಗಿ ಪರಿಷ್ಕರಣೆ ಮಾಡಿಬಿಟ್ಟಿದೆ. ಎಲ್ಲ ಒಂದ್ ಕಡೆಯಿಂದ ಆಂಜನೇಯ ಈ ಒಂದು ಸಿದ್ದರಾಮಯ್ಯನ ಜೊತೆಯಲ್ಲಿ ಕೂತುಕೊಂಡಾಗ ಅಥವಾ ಸಿದ್ದರಾಮಯ್ಯನ ಜೊತೆ ಜೊತೆಯಲ್ಲಿ ಇರುವಾಗ ಹೇಗೆ ಬೆನ್ನಿಗೆ ಚೂರಿ ಹಾಕ್ತಾರೆ ಅನ್ನೋದನ್ನ ಇಲ್ಲಿ ನಮ್ಗೆ ಗೋಚರಿಸ್ತಾ ಇದೆ. ಇದು ನಾವ್ಯಾರು ಹೇಳ್ತಾ ಇಲ್ಲ, ಇದು ಒಬ್ಬ ಅಲೆಮಾರಿ ಸಮುದಾಯದ ಜನಾಂಗದ ಮುಖಂಡರ ಮುಂದೆ ಆಂಜನೇಯವರು ಹೇಳಿದ್ದಾರೆ. ನೀವು ಎಲ್ಲರೂ ಸಣ್ಣ ಪುಟ್ಟ ಜಾತಿಯವರು ಕೂಡ ಮಾದಿರಂದೇ ಬರೆಸಿ, ನಿಮ್ಗೆ ಮುಂದೆ ಒಂದಿನ ಒಳ್ಳೇದಾಗುತ್ತೆ, ನಿಮ್ಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನ ಇಲ್ಲಿ ಬಹಿರಂಗವಾಗಿ ಹೇಳಿದ್ದಾರೆ ಅಲೆಮಾರಿ ಜನಾಂಗದ ಮುಖಂಡರು. ಆ ಸುದ್ದಿ ನಾವು ವಿಚಾರ ಮಾಡಿಕೊಂಡ್ರೆ ನಿಜವಾಗ್ಲೂ ಎಲ್ಲ ಒಂದ್ ಕಡೆಯಿಂದ ಮಾದಿಗರು ಒಂದಿಷ್ಟು ಮೇಲೆ ಬಂದಿರಬಹುದು ಅನ್ಕೊಂಡಿವಿ. ಆದ್ರೆ ಅಲ್ಲಿ ಅಂಕೆ ಸಂಖ್ಯೆಗಳನ್ನೆಲ್ಲ ಇದಾವಲ್ಲ, ಅದನ್ನೆಲ್ಲ ಪರಿಷ್ಕರಿಸಬೇಕು ಅಥವಾ ತಿರಸ್ಕರಿಸಬೇಕು ಎಂಬ ಸ್ವಾಮೀಜಿಯವರ ಈ ಹೇಳಿಕೆಯನ್ನ ಸರ್ಕಾರಕ್ಕೆ ಗಮನಕ್ಕೆ ಮುಟ್ಟಿದೆ. ಹಾಗಾಗಿ ಒಂದು ವೇಳೆ ಸರ್ಕಾರ ಈ ಅಂಕಿ ಸಂಖ್ಯೆಗಳನ್ನು ಬಹಿರಂಗಪಡಿಸಿದರೆ ಅಲ್ಲಿ ನಿಜವಾಗ್ಲೂ ಮೊದಲನೇ ಸ್ಥಾನದಲ್ಲಿ ಬರ್ತಕ್ಕಂಥವ್ರು ಬಲಗೈ ಸಮುದಾಯದ ಹೊಲೆಯರು, ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಮಾದಿಗರು ಅನ್ನೋದು ಗೊತ್ತಾಗುತ್ತೆ ಎಂಬ ಕಾರಣಕ್ಕಾಗಿ ಇವರಿಬ್ಬರನ್ನ ಒಂದೇ ಸೂರಿನಲ್ಲಿ ತೆಗೆದುಕೊಂಡು ಹೋಗಬೇಕೆಂಬ ನಿಟ್ಟಿನಲ್ಲಿ, ಇವರಿಬ್ಬರನ್ನ ಒಂದೇ ದೇಹದ ಎರಡು ಕೈಗಳಂತೆ ತೆಗೆದುಕೊಂಡು ಹೋಗಬೇಕೆಂಬ ನಿಟ್ಟಿನಲ್ಲಿ ಒಂದು ಪ್ರೀ ಪ್ಲಾನ್ ಮಾಡಿಕೊಂಡಿರುವಂತಹ ಸಿದ್ದರಾಮಯ್ಯ ಇವತ್ತು ನಿಜವಾಗಲೂ ದಲಿತರಿಗೆ ಒಂದಿಷ್ಟು ಅವಮಾನ ಮಾಡಿದ್ದಾರೆ, ಅದು ಬಲಗೈ ಸಮುದಾಯಕ್ಕೆ.
ಒಂದು ಕಡೆಯಿಂದ ಇದನ್ನು ಕೂಡ ಈ ದಲಿತ ಸಮುದಾಯ ಒಂದ್ ಕಡೆ ಆಪೋಸಿಟ್ ಮಾಡ್ಕೊಳ್ತಾ ಇದೆ. ಹೇಗೋ ಜೊತೆ ಜೊತೆಲಿ ಇದ್ದೀವಿ ನಾವು ಅಣ್ಣ ತಮ್ಮರು, ಜೊತೆಲಿ ಇರೋಣ ಅಂತ ಹೇಳಿ ಅಂತ ಇದ್ರು. ಆದರೆ ಆ ಸದಾಶಿವ್ ಕೆ ಎನ್ನುವಂತ ಒಬ್ಬ ನಾಲಾಯಕ ಪ್ರೊಫೆಸರ್ ಅವನ ಹೇಳಿಕೆ ಕೊಟ್ಟಿರೋದನ್ನ ಇವತ್ತು ಅನೇಕ ಜನ ಮಾದಿಗ ಜನಾಂಗದವರು ಕೂಡ ಅಲ್ಲಿ ಉಗಿತಾ ಇದ್ದಾರೆ. ಗೊತ್ತಾಗುತ್ತೆ, ಇದು ಒಂದು ಎಷ್ಟೋ ರಾಜಕೀಯ ಮುಖಂಡರು ಸೇರಿಕೊಂಡು ಎಲ್ಲೋ ಒಂದ್ ಕಡೆ ಆರ್ ಎಸ್ ಎಸ್ ಬಿಜೆಪಿಯೋ ಅವು ಇನ್ನೋರೋ ಕೈಗೊಂಬೆಯಾಗಿ ಮಾತನಾಡಲಿಕ್ಕೆ ಮಾಡ್ಕೊಂಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ. ಆದರೆ ಆಂಜನೇಯವರು ಆ ರೀತಿ ಮಾಡ್ಲಿಕ್ಕಾಗಿಲ್ಲ, ಬಿಜೆಪಿಯವರು ಸಂಪರ್ಕಕ್ಕೆ ಹೋಗ್ಲಿಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲಿ ಉದ್ದುಕೊಂಡು ಹೇಗಾದ್ರೂ ಮಾಡಿದ ಪ್ರೀ ಪ್ಲಾನ್ ಮಾಡಿ ಈ ರೀತಿಯಾಗಿ ನಾವು ಹೇಗಾದ್ರೂ ಮುಂದೆ ಬರಬೇಕು ಅನ್ನುವಂಥ ಒಂದು ಕುತಂತ್ರ ಮಾಡಿ ಈ ಒಂದು ಅಂಕಿ ಸಂಖ್ಯೆಗಳನ್ನ ಹೆಚ್ಚು ಕಮ್ಮಿ ಮಾಡಿಕೊಂಡಿದ್ದಾರೆ. ಹೇಗಾದ್ರೂ ಮಾಡಿ ಈ ಅಲೆಮಾರಿ ಜನಗಳನ್ನೆಲ್ಲ ಅವತ್ತು ಫ್ರೀಡಂ ಪಾರ್ಕ್ನಲ್ಲೋ ಅಥವಾ ಯಾವುದೋ ಒಂದು ಆ ಅರಮನೆ ಮೈದಾನದಲ್ಲೋ ಒಂದಿಷ್ಟು ಕಾರ್ಯಕ್ರಮ ಮಾಡಿದಾಗ ಸಿ ಎಂ ಅವರೇ ಒಂದು ಉದ್ಘಾಟನೆ ಮಾಡಿದ್ರಂತೆ. ಆ ಒಂದು ಉದ್ಘಾಟನೆ ಮಾಡಿರುವಂತಹ ಕೆಲವೇ ಕ್ಷಣಗಳಲ್ಲಿ ಆಂಜನೇಯ ಅವರು ಹೇಳ್ತಾರಂತ ಅವರಿಗೆ, ಯಾವುದೇ ಕಾರಣಕ್ಕೂ ನೀವು ಮಾದಿಗರಂತೇಳಿ ಹೆಸರು ಬರ್ಸಬೇಕು, ನಿಮ್ಮ ಈ ಸಮೀಕ್ಷೆಯಲ್ಲಿ ನಿಮ್ಮ ಹೆಸರು ಮಾದಿಗರಂತ ಬಂದ್ರೆ ನಿಮಗೆ ಒಳ್ಳೇದಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದಾರಂತೆ. ಅದನ್ನ ಮತ್ತೊಮ್ಮೆ ರಿವೀಲ್ ಮಾಡ್ತೀವಿ, ನೋಡಿ, ಅದಕ್ಕೆ ಅಭಿಪ್ರಾಯಗಳ ತಿಳಿಸಿ. ಬಂಧುಗಳೇ, ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ದೀರೋ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮೆಲ್ಲರ ಸಹಕಾರ ಇರಬೇಕನ್ನುವಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಧನ್ಯವಾದಗಳು.